ಹಾಯ್ ಎಲ್ಲರೂ ನಮಸ್ತೆ. ಏನಪ್ಪ ವಿಶೇಷ ಅಂದ್ರೆ ಇವತ್ತು ಹತ್ತಿ ಹೊಲಕ್ಕೆ ಗೊಬ್ಬರ ಹಾಕದ. ಈ ಎರಡನೇ ಗೊಬ್ಬರ ಹಾಕ್ಲಕತ್ತು ಹತ್ತಿಗೆ. ಏನಪ್ಪ ಅಂದ್ರೆ ಹತ್ತಿಗೆ ಏನು ಬುಕ್ಕ ತೊಗೊಂಡೇನು ಹಾಕೋದಿಲ್ಲ, ಹಿಂದೆ ಹಾಕ್ಬೇಕು ಅನ್ನಂಗಿಲ್ಲ. ಇದಕ್ಕೆ ಗೊಬ್ಬರ ಕಲಸಿ ಏನು ಮಾಡಿಬಿಡೋದು ಅಂದ್ರೆ ಹಿಂಗೆ ಸುಮ್ಮನೆ ಚೆಲ್ಲೋದು, ಹಿಂಗೆ ಸಾಲು ಹಿಡ್ದು ಎರಡು ಸಲ ಕಲ್ಸೋದು. ಎರಡು ಸಲ ಮಿಕ್ಸ್ ಮಾಡ್ಕೋದು ಗೊಬ್ಬರ ಅಂದಾಗ ಮಿಕ್ಸ್ ಆಗ್ತದೆ. ಇಲ್ಲಿಕ ಅಷ್ಟೇ ಇದಾಗ್ತದೆ. ಎರಡು ಸಲ ಮಿಕ್ಸ್ ಮಾಡಮಕ್ಕೆ ಮಿಕ್ಸ್ ಆಗೋದು. ಆ ಚೀಲ ಕಟ್ಟಿದ ಹೆಂಗಪ್ಪ ಅಂದ್ರೆ ಬಗಲಿ ಹಾಕಂಗೆ, ಬಗಲಿ ಹಾಕೊಂಡು ಸೀದಾ ಚೆಲ್ಲದೆ ಸಾಲು ಹಿಡ್ದು ಆ ಥರ ಮಾಡಿದ್ದು. ಅಂದ್ರೆ ಹೋಗಿ ಬರಟ್ಟು ಒಂದು ಬಕೆಟ್ ಹಾಕ್ಕೊಂಬಿಡೋದು, ಮಾಪಿ ಮಾಡ್ಕೊಂಡು ಸೀದಾ ಸಾಲು ಹಿಡ್ದು ಮುಂದೆ ಹೆಂಗೆ ಗೊಬ್ಬರ ಚೆಲ್ತಾರೆ ಹಿಂದೆ ಗಳೆಯನ್ನು ಚಾಲು ಮಾಡ್ಬೇಕಂತೇಳಿ ಎಲ್ಲ ದಿಂಡ ಪಂಡ ಎಲ್ಲ ಜೋಡಿಸಿಟ್ಟಿದ್ದು. ಗಳೆಯನ್ನು ಚಾಲು ಮಾಡಿ ಹೆಂಗೆ ಮುಂದೆ ಚೆಲ್ತಾರೆ ಗೊಬ್ಬರ ಹಂಗೆ ಹಿಂದೆ ಗಳೆ ಹೊಡಿಬೇಕು. ಸ್ವಲ್ಪ ಹೊಲ ಸ್ವಲ್ಪ ಹಸಿ ಇತ್ತು, ಹಸಿಯಾಗಿ ಗೊಬ್ಬರ ಚೆಲ್ಲಿದ್ರೆ ಸ್ವಲ್ಪ ಕಲಕೋತಂತ ಅಂದ್ರೆ ಏನೋ ಜಗ್ಗಿ ಬಿಡುತ್ತೆ ಅಂತೇಳಿ ಹಂಗೆ ಬೆನ್ನಿಂದೆ ಗಳೆ ಹೊಡ್ಯಕತ್ತಿದ್ದು. ಸ್ವಲ್ಪ ಅಳಕಾಗ್ಯದ ಹತ್ತಿ, ಸ್ವಲ್ಪ ಜಾಸ್ತಿನೇ ಆಗ್ಯದ ಅಳಕ. ಮತ್ತು ತಳಗಿನ ಪಟ್ಯಾಗ ಸರಿಯಾಗ್ಯದ, ಮ್ಯಾಲಿನ ಪಟ್ಯಾಗ ಸ್ವಲ್ಪ ಅಳಕಾಗ್ಯದ. ಅದು ಕಟ್ಟಿಗೆ ದಿಂಡು, ಅದು ಕಟ್ಟಿಗೆ ದಿಂಡಿಗೆ ಅದೇ ಥರನೇ ಆಗ್ಯದ ಗಳೆ. ಅದು ಗಳೆ ಕಟ್ಟಿಗೆ ದಿಂಡು ಹಾಕಿದ್ರೆ ಈ ಥರ ಆಗ್ತದೆ ಗಳೆ. ಯಾಕಪ್ಪ ಅಂದ್ರೆ ಏನು ಸದಿ ಇದ್ದಿದ್ರು ಅದು ತಿರುಗಿ ಬಿದ್ದು ಬಿಡ್ತದೆ, ಮತ್ತು ಹೊಳ್ಳಿ ಅದು ಇದಾಗಲ್ಲ, ಬಿಸಿಲಿಗೆ ಒಣಗಿ ಬಿಡ್ತದೆ. ಕೆಬ್ಬಣ ದಿಂಡಿಗೆ ಆದ್ರೆ ಸ್ವಲ್ಪ ಕಡ ಕೊಡ್ತು, ಹಂಗಾಗಿ ಕಟ್ಟಿಗೆ ದಿಂಡು ಹಾಕಿದ್ದು. ಮುಂದೆ ಗೊಬ್ಬರ ಚೆಲ್ಲಿದಕ್ಕೆ ನೋಡಿ ಸದಿ ಎಷ್ಟು ಸದಿ ಅದ, ಇಷ್ಟು ಸದಿ ಸಲಿಗೆ ಈ ದಿಂಡು ಹಾಕಿದ್ದು. ಏನು ನಮ್ಮ ಎದೆ ತುಂಬಿರ್ತದೆ ಅಂದ್ರೆ ಸದಿ ಮುಚ್ಚಿ ಬಿಡ್ತದೆ, ಅಲ್ಲಿಂದ ಬೋದಿಗೂ ಮಣ್ಣು ಹೋಗಿ ಕೂಡ್ತದೆ, ಸದಿ ಬರಲ್ಲ. ಅದ್ರ ಸಲುವಾಗಿ ಇದು ಹಾಕಿದ್ರಿ. ನೋಡಿ ನಲ್ಲಿ ಎಷ್ಟು ಅದ ಅಂತ, ಎಷ್ಟು ನಲ್ಲಿ ಇದ್ದಕ್ಕೆ ಹಾಕಿದ್ದು. ಹಾಗೆ ಆ ಕಡೆ ಗೊಬ್ಬರ ಚೆಲ್ಲದ, ಮುಂದೆ ಗೊಬ್ಬರ ಚೆಲ್ಲಕತ್ತ ಹೋಗೋದು, ಹಂಗೆ ಹಿಂದೆ ಗಳೆ ಹೊಡಿಯೋದು. ಅಂದ್ರೆ ಸದಿನೂ ಕಲಸತ್ತ, ಗೊಬ್ಬರನೂ ಹಾಕ್ದಂಗೆ ಆಗ್ತದೆ. ಅದ್ರ ಸಲುವಾಗಿ ಇದು ಮಾಡಿದ್ದು.